ಏನಪ್ಪ ಏನಪ್ಪ ನಿನ್ನ ಹೆಸರು?
ಅಮ್ಮವರೇ, ನನ್ನ ಹೆಸರು ಶೇಖರ್ ಅಂತ.
ಓ, ಶೇಖರನಾ? ಹಾಂ, ನಿನಗೂ ನಿನ್ಕಿನ್ನ ಮುಂಚೆ ಒಬ್ಬ ಇದ್ದ, ಸೋಮ್ ಸೋಮರಾಜ ಅಂತ. ಹಾಂ, ಅವನು ಏನೋ ಪಾಪ ಮನೇಲೇನೋ ಸಮಸ್ಯೆ ಇತ್ತು ಅಂದ್ಬಿಟ್ಟು ಕೆಲಸ ಬಿಟ್ಬಿಟ್ಟ ಕಣಪ್ಪ. ಹಾಂ, ಸ್ವಲ್ಪ ಬೇಗ ನಡಿಯಪ್ಪ, ಟೈಮ್ ಆಗ್ತೈತೆ. ಅಯ್ಯೋ ಅತ್ತೆ, ಹೋಗಿ ಹೋಗಿ ಯಾರತ್ತೆ ಡ್ರೈವರು ಬೇಗನೆ ಹೋಗಲ್ಲ. ನನ್ನ ಕೈಗಾದ್ರೂ ಕೊಟ್ಟಿದ್ದಿದ್ರೆ ಎಷ್ಟು ಬೇಗ ಹೋಗ್ತಿದ್ನೋ. ಇಷ್ಟೊತ್ತಿಗಾಗಲೇ ನಾವು ಅಲ್ಲೇ ಚೌಟ್ರಿಲಿ ಇರ್ತಿದ್ವಿ. ಹಾಂ, ಸುಮ್ಮನೆ ಕುತ್ಕ. ಓ, ಹೋಗ್ತಿದ್ಲು ಇವಳು. ಪಾಪ ಹುಡುಗ ಹೆಂಗೋ ಹುಡುಗ ಬಂದಿರೋದಕ್ಕೆ ಒಳ್ಳೇದಾಗೈತೆ. ನಿನ್ನ ಕೈಗೆ ಏನಾದ್ರು ಗಾಡಿ ಕೊಟ್ಬಿಟ್ರೆ ಅಷ್ಟೇ. ಅತ್ತೆ, ವಾವ್, ಏನತ್ತೆ ಸಖತ್ತಾಗಿ ಮಾಡಿದ್ದಾರೆ ಪಾ! ಡೆಕೋರೇಷನ್ ಅಂತೂ ಸೂಪರ್ ಆಗಿದೆ. ನೀನೇನು ಹಿಂಗಾಡ್ತೀಯ? ಹಾಂ, ಏನು ಕಾಣ್ದಿರೋಳ್ ಥರ ಆಡ್ತೀಯ? ಯಾಕೆ, ನಿನ್ನ ಮದುವೆಲಿ ಇನ್ನೂ ಇದಕ್ಕಿಂತ ಜೋರಾಗೆ ಮಾಡಿಸಿರ್ಲಿಲ್ವಾ? ನಡಿ ಒಳಗಡೆ ಹೋದ್ಮೇಲೆ. ಹಾಂ, ನನ್ನ ಫ್ರೆಂಡ್ಸ್ ಮುಂದೆ ಎಲ್ಲ ಒಳ್ಳೆ ಹಿಂಗೆ ಚಿಕ್ಕ ಚಿಕ್ಕ ಹುಡುಗಿ ಥರ ಆಡ್ಬೇಡ, ಗಂಭೀರವಾಗಿರು, ಸರಿನಾ? ಹ್ಞೂ, ಆಯ್ತತೆ. ಸರಿ, ನಡಿ ನಡಿ. ಆ, ಬೇಗ ಆ, ಗಂಡು ಹೆಣ್ಣಿಗೆ ಆ, ಮುಯ್ ಕೊಟ್ಬಿಟ್ಟು ಆ, ನಾವು ಊಟ ಊಟ ಮಾಡೋಕೆ ಹೋಗೋಣ ನಡಿ. ಏ ಗಂಗಾ, ಏನೇ ಇವಾಗ ಬಂದೇನೆ? ಹಾಂ, ಇನ್ನೊಂದು ಸ್ವಲ್ಪ ಬೇಗ ಬರ್ ಬರಕ್ಕಿಲ್ವಾ? ಫ್ರೆಂಡಾಗಿ ನೀನೇ ನನ್ನ ಮಗನ ಮದುವೆಗೆ ಇಷ್ಟು ಲೇಟಾಗಿ ಬಂದಿದ್ಯಲ್ಲೇ. ಏ, ಏನಿಲ್ಲ ಕಣೆಮ್ಮ, ಹಂಗೆ ಸ್ವಲ್ಪ ಬರೋದು ಹೊತ್ತಾಯ್ತು. ಆ, ಪರವಾಗಿಲ್ಲ ಬಿಡು, ಬಂದ್ವಲ್ವಾ? ಆ, ಏನು ಎಂಗೇಜ್ಮೆಂಟ್ ಎಲ್ಲ ಆಗೋಯ್ತೇನು? ಇಲ್ಲ, ನೀವು ಬರೋಷ್ಟ್ರಲ್ಲಾಗಿದೆ ನೋಡು, ಉಂಗುರ ಬದಲಾಯಿಸ್ಕೊಂತವ್ರೆ. ನೀವು ಬ- ಸದಾ ಬ- ಇವಾಗಾದ್ರೂ ಬಂದ್ರಲ್ಲ. ನಾನೇನು ಇನ್ನೂ ಲೇಟಾಗಿ ಬರ್ತೀರೇನೋ ಇಲ್ಲ ಬರೋದೇ ಇಲ್ವೇನೋ ಅನ್ಕೊಂಬಿಟ್ಟೆ. ಅಮ್ಮ, ಇವ್ರೇನಮ್ಮ, ಇವ್ರು ಯಾರಮ್ಮ ಜೊತೆಲಿ ಬಂದಿರೋರು? ಏನ್ ಪುಟ್ಟಿ, ಚೆನ್ನಾಗಿದ್ಯಾ? ಹಾಂ, ಏನು ಈ ವರ್ಷ ನಿಮ್ಮ ಅಣ್ಣ ಮದುವೆ ಆಗ್ತಾವನೆ, ಮುಂದಿನ ವರ್ಷ ನಿಂದೇನು? ಏ ಇಲ್ಲ ಆಂಟಿ, ಆ, ಏನಿಲ್ಲ, ಆ ಥರ ಎಲ್ಲ ಏನಿಲ್ಲ, ಇನ್ನೂ ಓದಬೇಕು. ಮತ್ತೆ ಇವ್ರು ಯಾರೇ ನಿನ್ನ ಜೊತೆಲಿ ಬಂದಿರೋರು? ಇವಳ ಇವಳು ನನ್ನ ಸೊಸೆ. ಯಾಕೆ, ನೀನು ನೋಡಿಲ್ವಾ? ಮದ್ವೆಗೆ ಬಂದಿದ್ದಲ್ವಾ ನೀನು? ಹಾಂ, ಏನಮ್ಮ ಸೊಸೆ ಅಂತಾರೆ, ಹಿಂಗೆ ಬಂದೈತಿ ಹುಡುಗಿ? ಹಾಂ, ನನ್ಗನ್ಸ್ತದೆ ಇರೋ ಬರೋ ಒಡವೆನೆಲ್ಲ ನಿನ್ನ ಫ್ರೆಂಡೇ ಹಾಕೊಂಬೋದೇನೋ ಪಾಪ, ಸೊಸೆ ಕೊಡ್ದಂಗೆ. ಮುಚ್ಚಿ ಬಾಯಿ, ಕೇಳಿಸ್ಕೊಂಡ್ರೆ ಏನು ಅನ್ಕೊಳ್ಳಲ್ಲ ಅವಳು. ಓ, ಅವಾಗ ನೋಡಿದ್ದಮ್ಮ, ಮರ್ತೋಗ್ಬಿಟ್ಟಿದ್ದೀನಿ. ಹಾಂ, ಚೆನ್ನಾಗಿದ್ದೀನಮ್ಮ ನೀನು? ಹಾಂ, ಚೆನ್ನಾಗಿದ್ದೀನಿ. ಸರಿ ಬಾ ಗಂಗಾ, ಫೋಟೋ ತೆಗೆಸ್ಕೊಳ್ಳೋಣ, ಆಮೇಲೆ ಊಟ ಮಾಡ್ಕೊಂಡು ಹೋಗ್ರಿವಂತೆ. ಹ್ಞೂ, ಆಯ್ತಮ್ಮ, ಆಯಿತು. ಅತ್ತೆ, ಬೇಗ ನಡೆಯತ್ತೆ. ಆಹಾ, ಅಡುಗೆ ಮನೆ ಕಡೆಯಿಂದ ಅಡುಗೆ ಸ್ಮೆಲ್ಲು ಗಮ್ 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 gum ಅಂತ ಬರ್ತೈತೆ ಕಣತ್ತೆ. ನನಗಂತೂ ನಿಂತ್ಕೊಳಕ್ ಆಯ್ತಾ ಇಲ್ಲ. ಮತ್ತೆ ನಡೀರಿ, ಬೇಗ ಹೋಗೋಣ, ಹೇಳಿ ಅವ್ರಿಗೆ. ಏಯ್, ಬಾಯಿ ಮುಚ್ಚು, ಎಲ್ಲೋದ್ರಿದೆ. ಬಾಯಿ ಮುಚ್ಕೊಂಡು ನಡೆದ್ರೆ ಸರಿ. ಏನು ಹಿಂಗೆ ಆಡ್ತೀಯ? ಏನು ಊಟ ಕಂಡಿಲ್ವ ನೀನು?
ಅಲ್ಲ ಅತ್ತೆ, ಅಷ್ಟು ಚೆನ್ನಾಗಿ ಬರ್ತಿದೆ ಅಡುಗೆ ಸ್ಮೆಲ್ಲು. ನಡೀರಿ, ಬೇಗ ಹೋಗಿ ತಿನ್ಬಿಟ್ಟು ಮನೆಗೆ ಹೋಗೋಣ. ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೇ, ನನ್ನ ಮಾನ ಮರ್ಯಾದೆ ಗಳಿಯಕ್ಕೆ ಬರ್ತೀಯ ನೀನು. ಯಾಕಾದ್ರೂ ಕರ್ಕೊಂಬರ್ತೀನೋ ನಿನ್ನ. ಕೇಳಿಸ್ಕೊಂಡ್ರೆ ಏನು ಅನ್ಕೊಳ್ಳಲ್ಲ ಅವಳು. ಸ್ವಲ್ಪ ಬಾಯಿ ಮುಚ್ಕೊಂಡು ನಿಂತ್ಕೋ. ಆಯಿತು, ಊಟ ತಾನೇ, ಕರ್ಕೊಂಡೋಗ್ತೀನಿ, ಬಾಯಿ ಮುಚ್ಕೊಂಡು ನಿಂತ್ಕೋ. ಏನಾಯ್ತು ಗಂಗಾ? ಹಾಂ, ಏನಾಯ್ತು? ಯಾಕಿಬ್ರು ಗುಸ್ಗುಸ ಅಂತ ಇದ್ದೀರಾ? ಏನಿಲ್ಲ ಕಣಮ್ಮ, ಆ, ಏನಿಲ್ಲ. ಆ, ಅದೇ ಗಿಫ್ಟು ಕೊಡ್ರಿ ಅಂತ ಹೇಳ್ತಾ ಇದ್ಲು. ಆ, ಅದಕ್ಕೆ ಆ, ಹೇಳ್ತಿದ್ದೆ ಅಷ್ಟೇ, ಕೊಡ್ತೀನಿ ಇರು ಅಂತ ಹೇಳ್ತಿದ್ದೆ. ಅಲ್ಲ ಕಣಮ್ಮ, ಏನಮ್ಮ ಈ ಹುಡುಗಿ ಹಿಂಗೆ ಬಂದೈತಿ ಇವ್ರ ಸೊಸೆ? ಹಾಂ, ಅಷ್ಟು ದೊಡ್ಡ ಶ್ರೀ ಶ್ರೀಮಂತರು ಅಂತೀಯಾ, ಆ, ಸೊಸೆಗೆ ಏನು ಹಿಂಗೆ ಬರ್ತಾಳೆ ಸೊಸೆ? ಅದೇ ನನಗೂ ಗೊತ್ತಿಲ್ಲ ಕಣಮ್ಮ, ನೋಡ್ತೀನಿ ಇರು, ವಿಚಾರಿಸಿ ನೋಡ್ತೀನಿ. ಗಂಗಾ, ಗಂಗಾ, ಬಾಯ್ಲಿ. ಏನೈತೆ? ಏನಾಯ್ತು? ಅಲ್ಲ ಕಣೆ, ಏನು ನಿನ್ನ ಸೊಸೆ ಅಂತೀಯಾ, ಹಿಂಗೆ ಬರ್ತಾಳೆ ಫಂಕ್ಷನ್ಗೆ? ಹಾಂ, ಯಾಕೆ ಒಡ ಒಂದು ಒಡವೆ ಹಾಕೊಂಡಿಲ್ಲ, ಒಂದು ಸೀರೆ ಉಟ್ಕೊಂಡಿಲ್ಲ, ಹಿಂಗೆ ಬಂದೈತೆ ಯಾವುದೋ ಮಿಡ್ಡಿನಾಗೆ. ಅಯ್ಯೋ ಸುಮ್ಮನಿರು, ಯಾಕೆ ಕೇಳ್ತೀಯ? ಬಡ್ಕೊಂಡೆ ಕಣವ ನಾನು. reception ಗೆ ಇಷ್ಟೊತ್ತು ಮನೇಲಿ ಅದೇ ಆಯಿತು. ನಾವು ಸೀರೆ ಉಟ್ಕೊಂಡು ಬಾ ಅಂತ ನಾವಂತೀವಿ, ಇವಳು ಸೀರೆನೇ ಉಡಲ್ಲ. ಅದು ಬಿಟ್ಟು ಬೇರೆ ಬೇರೆ ಬಟ್ಟೆಗಳನ್ನ ಇಕ್ಕೊಂಬತ್ತಾಳೆ. ಅಯ್ಯೋ, ಇನ್ನೇನು ಟೈಮ್ ಆಗೋಗುತ್ತೆ ಅಂದ್ಬಿಟ್ಟು ಹೆಂಗೋ ಒಂದು ಬಾ ಅಂತ ಕರ್ಕೊಂಡು ಬಂದೆ. ನೋಡಮ್ ನೋಡಮ್ಮ ಗಂಗಾ, ಈಗಲಾದರೂ ಗಂಭೀರವಾಗಿ ಇರೋದನ್ನ ಕಲ್ಸ ಅವಳಿಗೆ. ಹಾಂ, ಒಡವೆ ಹಾಕೊಂಡು ನೀಟಾಗಿ ಏನು ಹಿಂಗೆಲ್ಲ ಬರ್ತಾರ ಫಂಕ್ಷನ್ಗೆ? ಮುಂದಿನ ಸಲ ಅಂತ ಹಿಂಗೆಲ್ಲ ಕರ್ಕೊಂಡೆ ಬರ್ಬೇಡ ಅವಳನ್ನ. ಸರಿ ನಡಿ, ಹಿಂಗಂದೆ ಅಂತ ಬೇಜಾರು ಮಾಡ್ಕೊಂಬೇಡ, ಸರಿನಾ? ಸರಿ ನಡಿ, ಊಟ ಮಾಡುವಂತೆ. ಏ, ನಡಿಯೇ, ಬೇರೆ ಏನಾದ್ರು ಕೆಲಸ ಇದ್ರೆ ನೋಡೋಣ. ಅತ್ತೆ, ನಿಮ್ಮ ಶುಗರು ಅಂದ್ಬಿಟ್ಟು ಯಾವ ಸ್ವೀಟು ಹಾಕ್ಸ್ಕೊಳ್ದೇ ಇರಬೇಡಿ, ಸರಿನಾ? ಏನೇನು ಹಾಕ್ತಾರೆ ಎಲ್ಲನೂ ಹಾಕ್ಸ್ಕೊಳ್ಳಿ. ನೀವು ತಿನ್ ನೀವು ಎಷ್ಟು ತಿಂತೀರೋ ತಿನ್ನಿ, ಬಿಟ್ಟಿದ್ನೆಲ್ಲ ಮಿಕ್ಕಿದ್ನೆಲ್ಲ ನಾನು ತಿಂತೀನಿ, ಸರಿನಾ? ಏ ಗೀತಾ, ಏನು ಹಿಂಗೆ ಹೇಳ್ತಿದ್ಯಾ? ಹಿಂಗೆಲ್ಲ ಆಡ್ಬಿಡ ಕಣಮ್ಮ, ದೊಡ್ಡ ಮನೆ ಮದುವೆ ಇದು, ದೊಡ್ಡ ಮನುಷ್ಯ ಮದುವೆ. ಹಾಂ, ಹಿಂಗೆಲ್ಲ ಆಡ್ತಾರೆ, ಸ್ವಲ್ಪ ಗಂಭೀರವಾಗಿ ಇರು ಅಂತ ನಾನು ಆವಾಗಲೇ ಹೇಳಲಿಲ್ಲ ನಿನಗೆ? ಓ, ಏನು ಊಟ ಕಂಡಿಲ್ವಾ ನೀನು? ಹಾಂ, ಹಿಂಗಾಡ್ತಿದ್ಯಲ್ಲ. ಅಯ್ಯೋ ಅತ್ತೆ, ಮನೇಲಿ ಏನು ತಿನ್ಬೋದು, ಮದುವೆ ಊಟ ಯಾವಾಗ ಡೈಲಿ ತಿನ್ನೋಕ್ಕಾಗುತ್ತಾ? ಅದಕ್ಕೇನೆ ತಿನ್ಬಿಡಿ, ಹೆಂಗೋ ಮದುವೆಗೆ ಬಂದಿದ್ದೀವಿ. ಹಾಂ, ನಾನು ಹೊಟ್ಟೆ ತುಂಬ ತಿನ್ಬಿಡ್ತೀನಿ, ನೀನು ನೀವು ಹೊಟ್ಟೆ ತುಂಬ ಊಟ ಮಾಡಿಬಿಡಿ, ಸರಿನಾ? ಹಾಂ ಅತ್ತೆ, ದಯವಿಟ್ಟು ಅವ್ರು ಏನೇನು ಬಡಿಸ್ತಾರೆ ಸ್ವೀಟ್ ಆಗಲಿ ಪ್ರತಿಯೊಂದು, ನೀವು ಶುಗರ್ ಇದೆ, ಬಿ ಪಿ ಇದೆ ಅಂತೆಲ್ಲ ಸ್ವಲ್ಪ ಸ್ವಲ್ಪನೇ ಹಾಕ್ಸ್ಕೊಬೇಡಿ, ಸ್ವಲ್ಪ ಜಾಸ್ತಿ ಹಾಕ್ಸ್ಕೊಳ್ಳಿ, ಸರಿನಾ? ಹಾಂ, ನಾವು ನಾನು ನಿಮ್ಮ ಮರ್ಯಾದೆ ಉಳ್ಸೋಕ್ಕೆ ಮತ್ತೆ ಮತ್ತೆ ಕೇಳಿದ್ರೆ ಎಲ್ಲಿ ನಿಮ್ಮ ಮರ್ಯಾದೆ ಹೋಗುತ್ತೆ ಅಂದ್ಬಿಟ್ಟು ನಿಮಗೆ ಅದಕ್ಕೆ ಹೇಳ್ತಾರೆ ಜಾಸ್ತಿ ಹಾಕ್ಸ್ಕೊಳ್ಳಿ ಅಂತ, ಸರಿನಾ? ಹಾಕ್ಸ್ಕೊಳ್ಳಿ, ಮಿಕ್ಕಿದ್ದು ನಾನು ತಿಂತೀನಿ. ಅಯ್ಯೋ ರಾಮ ರಾಮ.